ಮೆಟ್ರೋದ ಎಲೆಕ್ಟ್ರಿಕ್ ಲೈನ್ ಟ್ರ್ಯಾಕಲ್ಲೇ ಇಲ್ಲ. ಈ ಪುಣೆ ನಗರದ ಬಸ್ಗಳನ್ನಂತೂ ನೋಡೋದಿಕ್ಕೆ ಬೇಡ, ಅಷ್ಟು ಹಳೆಯ ಗುಜರಿ ಬಸ್ಗಳನ್ನು ಅವರು ಓಡಿಸ್ತಾ ಇದ್ರು. ಪುಣೆ ನಗರಕ್ಕೆ ನೀರಿನ ವ್ಯವಸ್ಥೆಯನ್ನು ಡಿಸೈನ್ ಮಾಡಿದವರು ನಮ್ಮ ಸರ್ ಎಂ. ಏನಪ್ಪ ಇದು ಅಂಡರ್ಗ್ರೌಂಡ್ ಹೀಗಿದೆ. ಒಂದೊಂದು ಎಸ್ಕಲೇಟರ್ಗಳು ಮೂರ್ನಾಲ್ಕು ಮಹಡಿಯಷ್ಟು ಎತ್ತರವಾಗಿದೆ. ಇಲ್ಲಿ ಮೆಟ್ರೋ ಟ್ರೈನ್ ಬರೋದಿಕ್ಕೆ ಗ್ಲಾಸ್ ಎನ್ಕ್ಲೋಜರ್ ಮಾಡಿಬಿಟ್ಟಿದ್ದಾರೆ. ಟ್ರಾನ್ಸ್ಪಾಸ್ ಆಗುವಂಥ ಸಾಧ್ಯತೆಯೇ ಇಲ್ಲ. ಇಲ್ಲಿನ ರಸ್ತೆಗಳಲ್ಲಿ ಸಿಟಿ ಬಸ್ಗಳಿಗೋಸ್ಕರ ಒಂದು ಲೈನನ್ನು ರಿಸರ್ವ್ ಇಟ್ಬಿಟ್ಟಿದ್ದಾರೆ. ನಾನೀಗ ಪುಣೆ ಮೆಟ್ರೋದಲ್ಲಿ ಫಸ್ಟ್ ಸಲ ಟ್ರಾವೆಲ್ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ಇಲ್ಲಿನ ರಸ್ತೆಗಳು ಸ್ವಚ್ಛವಾಗಿದೆ, ಗುಂಡಿಗಳು ಇರೋದಿಲ್ಲ. ದಿವಸ ರಸ್ತೆಯನ್ನು ಗುಡಿಸಿ ಕ್ಲೀನಾಗಿ ಇಟ್ಟಿರ್ತಾರೆ. ನಾವು ಹೆಲ್ಮೆಟ್ಟಿನ ಗ್ಲಾಸ್ ಹಾಕ್ಕೊಳ್ಳದೇನೆ ಹೋದ್ರೂ ಕೂಡ ಕಣ್ಣಿಗೆ ಧೂಳು ಬೀಳೋದಿಲ್ಲ. ಹಾಗಂತ ನೀವೇನಾದರೂ ವೆಹಿಕಲ್ ಓಡಿಸ್ಕೊಂಡು ಹೋಗ್ತಾನೆ ಇದ್ದರೆ ಇಲ್ಲಿ ಫಾಸ್ಟಾಗಿ ಹೋಗೋ ರಿಸ್ಕನ್ನು ತಗೋಬೇಡಿ. Traffic signal to signal wait ಮಾಡೋದು ತುಂಬ ಹೊತ್ತು, ಟ್ರಾಫಿಕ್ ಜಾಮ್ ಆಗೋದು, ಈ ರೀತಿ ಸಮಸ್ಯೆಗಳು ತುಂಬ ಕಡಿಮೆ. ಈಗ ನೋಡೋಣ ಬನ್ನಿ ಮೆಟ್ರೋ ಹೇಗಿದೆ ಅಂತ. ಮೆಟ್ರೋ ಟೋಕನ್ ಇಲ್ಲ ಕಣ್ರಿ, ಪೇಪರಿನ ಟಿಕೆಟ್. pune metro ಇದು. ಇಲ್ಲಿ ಸಂಖ್ಯೆ ಕಡಿಮೆ ಇದೆ, ಹೊಸದಾಗಿ ಆಗಿರುವಂಥ ಮೆಟ್ರೋ ಇದು, ಆದ್ದರಿಂದ ಜನಸಂಖ್ಯೆ ಕಡಿಮೆ ಇದೆ.
ಕಡಿಮೆ ಇದೆ, ಪ್ರಯಾಣಿಕರು ಕಡಿಮೆ. ಪ್ರಯಾಣಿಕರ ಸಂಖ್ಯೆ
pune metro ಶುರುವಾಗಿದ್ದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ. ಈ ಲೈನ್ ಶುರುವಾಗಿದ್ದು ತೀರಾ ಇತ್ತೀಚೆಗೆ ಅನಿಸುತ್ತೆ, ಆದ್ದರಿಂದ ಇಲ್ಲಿ ಹೆಚ್ಚು ಜನ ಕಾಣಸಿಗ್ತಾ ಇಲ್ಲ.
ತಿಂಗಳುಗಳ ಹಿಂದೆ ಇನ್ನು ಪ್ರಾರಂಭ ಆಗಿದೆ. ಆದ್ದರಿಂದ ಜನಸಂಖ್ಯೆ.
ಈ pune metro ಸಂಪೂರ್ಣವಾಗಿ ಇಂಡಿಜಿನಿಯಸ್ ಅಂತ. ಇದನ್ನು ನಮ್ಮ ಟೆಕ್ನಾಲಜಿ, ನಮ್ಮ ಮೆಟೀರಿಯಲ್ಸ್, ನಮ್ಮ ಜನನೇ ತಯಾರು ಮಾಡಿರೋದಂತ ಹೆಮ್ಮೆಯಿಂದ ಹೇಳಬಹುದು. ಇಲ್ಲಿನ ಮೆಟ್ರೋದ ಎಲೆಕ್ಟ್ರಿಕ್ ಲೈನ್ ಟ್ರ್ಯಾಕಲ್ಲೇ ಇಲ್ಲ, ಮೇಲ್ಗಡೆಯಿಂದ ಪೆಂಟೋಗ್ರಾಫ್ ಕನೆಕ್ಟ್ರಿನ ಮೂಲಕ ಎಲೆಕ್ಟ್ರಿಕ್ ಲೈನಿಗೆ ಕನೆಕ್ಟ್ ಆಗಿದೆ. ನೋಡೋಣ ಕೋಚ್ ಹೇಗಿದೆ, ಹೀಗಿದೆ.
ಹಕ್ಕಿಗಳು ಕೂಡ ಹಾರ್ತವೆ. ಇದೊಂಥರ ಸುಂದರ.
ಇಲ್ಲಿ ನೋಡಿ, ಟ್ರೈನ್ ಪಾಸ್ ಆಗ್ತಾ ಇದ್ದ ಹಾಗೆ ಅಲ್ಲಿರುವಂಥ ಹಕ್ಕಿಗಳು ಹಾರ್ತಾ ಇರುವಂಥ ಒಂದು ವಿಹಂಗಮ ದೃಶ್ಯ ಎಷ್ಟು ಚೆನ್ನಾಗಿದೆ ಅಲ್ವಾ.
ಹಕ್ಕಿಗಳು
ಇಲ್ಲಿ ಪ್ಲಾಟ್ಫಾರ್ಮಲ್ಲಿ ಸ್ಟಾಫ್ ಕೂಡ ಕಡಿಮೆ ಇದ್ದಾರೆ, ಹೊಸದಾಗಿ ಶುರು ಆಗಿರೋದ್ರಿಂದ.
ಪುಣೆ ನಗರದ ರೋಡ್ ಟ್ರಾನ್ಸ್ಪೋರ್ಟ್ ಬಗ್ಗೆ ನಾನು ಹೇಳ್ತಾ ಇದ್ದೆ. ಇಲ್ಲಿ ಕೆಲವೊಂದು ಡಿಮೆರಿಟ್ಸ್ ಕೂಡ ಇತ್ತು. ಏನಪ್ಪ ಅಂದರೆ ಈ ಪುಣೆ ನಗರದ ಬಸ್ಗಳನ್ನಂತೂ ನೋಡೋದಿಕ್ಕೆ ಬೇಡ, ಅಷ್ಟು ಹಳೆಯ ಗುಜರಿ ಬಸ್ಗಳನ್ನು ಅವರು ಓಡಿಸ್ತಾ ಇದ್ರು. ಕೆಲವೊಂದು ಬಸ್ಸನ್ನು ಆಫೇ ಮಾಡ್ತಾ ಇರಲಿಲ್ಲ, ಯಾಕಂದರೆ ಆಫ್ ಮಾಡಿದರೆ ಅದು ಆನೇ ಆಗೋದಿಲ್ಲ, ಅದನ್ನು ಆನ್ ಮಾಡೋದಕ್ಕೆ ಮತ್ತೆ ಮೆಕ್ಯಾನಿಕ್ಕೇ ಬರಬೇಕು. ಆ ರೀತಿಯ ಕಂಡೀಷನ್ನಲ್ಲಿ ಕೆಲವು ಬಸ್ಸುಗಳು ಇದ್ದು, ಸದ್ಯ ಈಗ ಎಲ್ಲ ಈ ಬಸ್ಸುಗಳು ಸೆಂಟ್ರಲ್ ಗೌರ್ಮೆಂಟಿನ ಕೆಲವೊಂದು ಯೋಜನೆಗಳ ಮೂಲಕ ಹೊಸ ಬಸ್ಗಳು, ಹೊಸ ಕೋಚ್ಗಳು ಬಂದಿದೆ. ನಮ್ಮ ಟ್ರೈನ್ ಬಂತು. ನಾನೀಗ ಟ್ರೈನ್ ಒಳಗಡೆ ಎಂಟ್ರಿ ಆಗ್ತಾ ಇದ್ದೀನಿ. ವಾವ್, ಕೋಚ್ ಚೆನ್ನಾಗಿದೆ ಕಣ್ರಿ, ಕ್ಲೀನಾಗಿದೆ. ಹೊಸದಾಗಿ ಟ್ರಾವೆಲ್ ಮಾಡ್ತಾ ಇರೋದು. ಆ್ಯಕ್ಚುಲಿ ಈ ಸಂದರ್ಭದಲ್ಲಿ ಮತ್ತೊಂದು ವಿಷಯನ ನಾನು ಹೆಮ್ಮೆಯಿಂದ ಹೇಳಲೇಬೇಕು. ಈ ಪುಣೆ ನಗರಕ್ಕೆ ನೀರಿನ ವ್ಯವಸ್ಥೆಯನ್ನು, ವಾಟರ್ ಸಪ್ಲೈ ಸಿಸ್ಟಮನ್ನು ಡಿಸೈನ್ ಮಾಡಿದವರು ನಮ್ಮ ಸರ್ ಎಂ ವಿಶ್ವೇಶ್ವರಯ್ಯನವರು. ಆದ್ದರಿಂದ ಈ ನಗರದಲ್ಲಿ ವಾಟರ್ ಸಪ್ಲೈ ತುಂಬ ಚೆನ್ನಾಗಿದೆ. ಇಲ್ಲಿನ ನಗರದ ಕೆಲವು ಡಿಸೈನ್ಗಳಲ್ಲೂ ಅವರ ಒಂದು ಕೊಡುಗೆ ಇದೆ. ಈ ಪುಣೆ ನಗರದಲ್ಲಿ ಸಾಕಷ್ಟು ಜನ ನಮಗೆ ಕನ್ನಡಿಗರು ಸಿಗ್ತಾರೆ. ಇಲ್ಲಿ ಬಹುತೇಕ ಫುಡ್ ಸಂಬಂಧಿ ಇಂಡಸ್ಟ್ರಿಗಳಲ್ಲಿ ನಮ್ಮ ಕರ್ನಾಟಕದ ಜನ ಸಿಗ್ತಾರೆ. ಹಾಗೆ ಇಲ್ಲಿಂದ ಹಲವಾರು ಬಟ್ಟೆ ಇತ್ಯಾದಿ ಮೆಟೀರಿಯಲ್ಗಳು ನಮ್ಮ ಕರ್ನಾಟಕಕ್ಕೆ ಬರುತ್ತೆ. ನಾನೀಗ ಸಿವಿಲ್ ಕೋರ್ಟ್ ಮೆಟ್ರೋ ಸ್ಟೇಷನ್ನಲ್ಲಿ ಇಳಿದುಬಿಟ್ಟು ಮತ್ತೊಂದು ಮೆಟ್ರೋ ಟ್ರೈನನ್ನು ಚೇಂಜ್ ಮಾಡಬೇಕು. ಬನ್ನಿ. ಓಹ್, ನಮ್ಮ ಟ್ರೈನ್ ಈಗ ಇಲ್ಲಿ ನಿಂತಿದೆ. ನಾನೀಗ ಇಳಿತಾ ಇದ್ದೀನಿ. ಈಗೇನು ಮಾಡಬೇಕು, ನಾನು ಕೆಳಗಡೆ ಹೋಗಬೇಕು ಅಂಡರ್ಗ್ರೌಂಡಲ್ಲಿ. ಏನಪ್ಪ ಇದು ಅಂಡರ್ಗ್ರೌಂಡ್ ಹೀಗಿದೆ? ಒಂದೊಂದು ಎಸ್ಕಲೇಟರ್ಗಳು ಮೂರ್ನಾಲ್ಕು ಮಹಡಿಯಷ್ಟು ಎತ್ತರವಾಗಿದೆ. ಮೂರು ಮೂರು ಎಸ್ಕಲೇಟರ್ನ ಇಳಿದು ಹೋಗಬೇಕು. ಏನಿದು ಮೆಟ್ರೋ ಲೈನನ್ನು ಏನು ಅರ್ಧ ಕಿಲೋಮೀಟರ್ ಆಳದಲ್ಲಿ ಮಾಡಿದಾರ? ಎಷ್ಟೊಂದು ಆಳದಲ್ಲಿದೆಯಪ್ಪ ಇದು. Hey, this is the deepest metro tunnel in India. ಇದು ಭಾರತ ದೇಶದಲ್ಲಿಯೇ ಅತ್ಯಂತ ಆಳದಲ್ಲಿ ಇರುವಂಥ ಮೆಟ್ರೋ ಟನಲ್. ಇದರ ಪ್ಲಾಟ್ಫಾರ್ಮ್ ಭೂಮಟ್ಟದಿಂದ ನೂರ ಎಂಟು ಅಡಿಗಳಷ್ಟು ಆಳದಲ್ಲಿ, ಅಂದರೆ ಮೂವತ್ತ್ಮೂರು ಮೀಟರ್ ಆಳದಲ್ಲಿ ಇದೆ.
ನದಿ ಇರಬಹುದು, ಗಾಳಿ ಇರಬಹುದು, ಸಾಕಷ್ಟು ಪೊಲ್ಯೂಷನ್ನನ್ನು ಹೊಂದಿದೆ. ಕಾರಣ ಇಲ್ಲಿ ಆಟೋಮೊಬೈಲ್ಸ್ ತುಂಬ ಇದೆ. The platform situated thirty three meters or one nought eight feet below the ground level. ಇದೇನಿದು? ಇದೊಂದು ವಿಶಿಷ್ಟವಾದ ವ್ಯವಸ್ಥೆ. ಮೆಟ್ರೋ ಇಲ್ಲಿ ಇಲ್ಲಿ ಮೆಟ್ರೋ ಟ್ರೈನ್ ಬರೋದಕ್ಕೆ ಗ್ಲಾಸ್ ಎನ್ಕ್ಲೋಜರ್ ಮಾಡಿಬಿಟ್ಟಿದ್ದಾರೆ. ಆ ಎನ್ಕ್ಲೋಜರ್ ಒಳಗಡೆ, ಅಂದರೆ ಆ ಚೇಂಬರ್ ಒಳಗಡೆ ಬಂದು ಟ್ರೈನ್ ನಿಲ್ಲುತ್ತೆ. ನಾವು ಅದರ ಒಳಗಡೆ ಹೋಗಬೇಕು. ಯಾವುದೇ ರೀತಿಲಿ ಯಾರಾದರೂ ಟ್ರ್ಯಾಕ್ ಮೂಲಕ ಟ್ರಾನ್ಸ್ಪಾಸ್ ಆಗುವಂಥ ಸಾಧ್ಯತೆಯೇ ಇಲ್ಲ. ಒಂದು ರೀತಿ ಈ ವ್ಯವಸ್ಥೆ ಚೆನ್ನಾಗಿದೆ. ಈ ಪುಣೆ ನಗರ ತೀರಾ ಸಿಸ್ಟಮೆಟಿಕ್ ಆಗಿ ಇದ್ದರೂ ಕೂಡ ಇಲ್ಲಿ ಬರುವಂಥದ್ದು ದೊಡ್ಡ ಸಮಸ್ಯೆ ಅಂದರೆ ಭಾಷೆಯ ಸಮಸ್ಯೆ. ಇಲ್ಲಿ ನಿಮಗೆ ಹಿಂದಿ ಅಥವಾ ಮರಾಠಿ ಭಾಷೆ ಬರಲೇಬೇಕು. ನಮ್ಮ ಬೆಂಗಳೂರಿನವರ ಹಾಗೆ ದೇಶದ ಯಾವ ಜನರನ್ನು ಯಾವ ಭಾಷೆ ಬರದೇ ಇದ್ದರೂ ಭಾಷೆನೇ ಗೊತ್ತಿಲ್ಲದೆ ಇರುವಂಥ ಆಫ್ರಿಕನ್ಗಳು, ಉಗಾಂಡಾದವರು, ನೈಜೀರಿಯಾದವರು ಅವ್ರನ್ನೆಲ್ಲ ನಾವು ಸ್ವೀಕರಿಸ್ತೀವಿ. ಆದರೆ ಇಲ್ಲಿ ಆ ರೀತಿ ಎಲ್ಲರನ್ನೂ ಇವರು ಸ್ವೀಕರಿಸಲ್ಲ. ಆಮೇಲೆ ಇಲ್ಲಿ ವೆರೈಟಿ ಆಫ್ ಜಾಬ್ಸ್ ನಿಮಗೆ ಸಿಗಲ್ಲ. ಇಲ್ಲಿ ಬಹುತೇಕ ಆಟೋಮೊಬೈಲ್ಸ್ ಮತ್ತು ಬಟ್ಟೆ ಸಂಬಂಧಿ ಜಾಬ್ಸ್ ತೀರಾ ಪ್ರಾಮುಖ್ಯತೆಯನ್ನು ಪಡೆದಿದೆ. ಬೆಂಗಳೂರಲ್ಲಿ ಇರುವಂಥ ಎಷ್ಟೋ I T ಕಂಪನಿಗಳು ಈ ಊರಿಗೆ ಅಲ್ಲಿನ ಎಂಪ್ಲಾಯೀಸನ್ನು ಟ್ರೈನಿಂಗಾಗಿ ಕಳಿಸ್ಕೊಡುತ್ತೆ. ಮೆಟ್ರೋ ಜರ್ನಿ ಹೇಗನ್ನಿಸ್ತು? ಬೆಂಗಳೂರು ಮೆಟ್ರೋ ಡೆಲ್ಲಿ ಮೆಟ್ರೋ ಜೊತೆಗೆ ಕಂಪೇರ್ ಮಾಡೋಣ. ಆ್ಯಕ್ಚುಲಿ ಕೆಲವು ದೇಶಗಳಲ್ಲಿ ಫ್ರಾನ್ಸ್ ಇರ್ಬೋದು, ಜರ್ಮನಿ ಇರ್ಬೋದು, ಅಲ್ಲೆಲ್ಲ ಮೆಟ್ರೋ ಟ್ರೈನ್ಗಳು ತೀರಾ ಹಳತಾಗಿದೆ. ಮೆಟ್ರೋ ಅನ್ನೋದು ಅವರಿಗೆ ಕಾಮನ್ ಆಗಿಬಿಟ್ಟಿದೆ. ಆದರೂ ಕೂಡ ಅವರು ಕ್ಲೀನಾಗಿ ಇಟ್ಕೊಂಡಿದ್ದಾರೆ, ಎಲ್ಲದನ್ನು ವ್ಯವಸ್ಥಿತವಾಗಿ ಮೇಂಟೈನ್ ಮಾಡಿದ್ದಾರೆ. ನಾವು ಹಾಗೆ ಕೂಡ ಹಲವು ಜನ್ರೇಷನ್ನಿಗೆ ಬರೋ ಹಾಗೆ ಇದನ್ನು ಕ್ಲೀನಾಗಿ ಇಟ್ಕೊಳ್ಳೋಣ. ನಿಮಗೆ ಇದನ್ನು ಏನು ಅನ್ನಿಸ್ತು ನಿಮಗೆ? ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೂ ಕೂಡ ನನಗೆ ತಿಳಿಸಿ. ಖಂಡಿತವಾಗಿಯೂ ನಿಮ್ಮ ಅಭಿಪ್ರಾಯಗಳನ್ನು ನನ್ನ ಜೊತೆಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಪುಣೆ ನಗರದಲ್ಲಿ ನಾಗರಿಕತೆ ಹೇಗಿರುತ್ತೆ, ವ್ಯಾಪಾರ ಹೇಗಿರುತ್ತೆ ನೋಡೋಣ ಬನ್ನಿ. ಅಲ್ಲಿವರೆಗೂ thank you, take care, bye bye, ನಮಸ್ಕಾರ, ಧನ್ಯವಾದಗಳು.